ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಭಾನುವಾರ ಶನಿವಾರ ನೈಟ್ ರಿಸೆಪ್ಷನ್ ಆಗಿ ಭಾನುವಾರ ಬೆಳಗ್ಗೆ ಮದುವೆ ಆಯಿತು ಈಗ ಎರಡು ದಿವಸ ಆಗಿದೆ ಮೂರು ದಿವಸ ಆಗಿ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಅರೇಂಜ್ಮೆಂಟ್ಸ್ ಮಾಡಿ ಮದುವೆ ಆದ ತುಂಬ ಮನಸ್ಸಿಗೆ ಅಷ್ಟೇ ಕರೆದಿದ್ದೀವಿ ಕರ್ತೀವಿ ಅಂತ ಅಂದ್ಬಿಟ್ಟು ಫೋನ್ ಮಾಡಿ ಅವನು ಮದುವೆಗೆ ಇನ್ವೈಟ್ ಮಾಡಿದಾಗ ತುಂಬ ನನ್ನ ಮನಸ್ಸಿಗೆ ಯಾರ್ಯಾರು ಹತ್ತಿರವಾಗಿರ್ತಾರೆ ಅಷ್ಟೇ ಕರೆದಿದ್ದೀನಿ ಯಾರನ್ನೂ ಜಾಸ್ತಿ ಜನ ಕರೆದಿಲ್ಲ ಅಂದ ಬಟ್ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು ಅಲ್ಲಿ ನೋಡಿದ್ರೆ ಮದುವೆ ಆಗಿ ಎರಡು ದಿವಸಕ್ಕೆ ದೇವ್ರಿಗೆ ಬಿಟ್ಕೊಟ್ಟಿಲ್ಲ ಅವನ್ನ ಮದುವೆ ದಿನ ಕೂಡ ಹೇಳ್ದ ನಾವು ಒಂದು ಸ್ವಲ್ಪ ಜ್ವರ ಇದೆ ಕಣೋ ಸ್ವಲ್ಪ ಸುಸ್ತಾಗ್ತಿದೆ ಅಂತ ಮಗು ಮುಗು ಮುಗಿದ ತಕ್ಷಣ ಕಷ್ಟ ಹೋಗಿತ್ತು ತೋರಿಸ್ಕೊಳೋ ಚೆಕ್ ಮಾಡಿಸ್ಕೊಳೋ ಅಂತಲೂ ಹೇಳಿದ್ವಿ ಹ್ಞೂ ಅಂತ ಅಂದ ಅದು ಎಲ್ಲ ಮುಗೀತು ಚೆನ್ನಾಗಾಯ್ತು ಮದುವೆ ಇದೆ ತೊಂದರೆ ಆಗಿಲ್ಲ ಎಲ್ಲ ಚೆನ್ನಾಗಾಯಿತು ಸಡನ್ನಾಗಿ ನಿನ್ನೆ ಸಂಜೆ ನೈಟ್ ನೋಡಿದ್ರೆ ಈ ಥರ ವಿಚಾರ ಕೇಳ್ಪಟ್ವಿ ಸೊ ಇದನ್ನು ನಮಗೂ ಹೊರಗಿಸ್ಕೊಳಕ್ಕೆ ಆಗ್ತಿಲ್ಲ ಏನಾಗ್ತಿದೆ ಅಂತ ಅಂದ್ಬಿಟ್ಟು ಈ ಯಂಗ್ ಏಜಲ್ಲಿ ಈ ಥರ ಎಲ್ಲ ಆಗೋದನ್ನ ಅದರಲ್ಲೂ ಅವ್ರ ತಾಯಿ ಯಾವ ಥರ ಡೈಜೆಸ್ಟ್ ಮಾಡ್ಕೊತಾರೆ ಈಗ ಮದುವೆ ಆಗಿ ಬೇರೆ ಆಗಿದೆ ಉತ್ಸಾಹ ಅವ್ರದ್ದು ಹೆಂಡತಿ ಯಾವ ಥರ ಡೈಜೆಸ್ಟ್ ಮಾಡ್ಕೊತಾರೆ ಅನ್ನೋದನ್ನು ನಮಗೆ ನೆನೆಸ್ಕೊಳ್ಳೋಕ್ಕೂ ಆಗ್ತಿಲ್ಲ ಅಲ್ಲ ಇದು ಇಷ್ಟು ಶಾರ್ಟ್ ಟೈಮಲ್ಲಿ ಆಯ್ತಲ್ಲ ಏನು ಅಂತಿರೋದು ಹಾರ್ಟ್ ಅಟ್ಯಾಕ್ ಅದೇ ಇಷ್ಟು ಶಾರ್ಟ್ ಟೈಮಲ್ಲಿ ಅಂತ ಅಂದರೆ ಅದು ಹಾರ್ಟ್ ಅಟ್ಯಾಕ್ ಆಯ್ತು ಕಾರ್ಡಿಯಾ ಕರೆಸ್ಟ್ ಅಂತ ಅಂದರೆ ಬೇರೆ ಕಾರ್ಡಿಯಾ ಕರೆಸ್ಟ್ ಆದರೆ ನಮಗೆ ಒಂದರಿಂದ ಎರಡು ಗಂಟೆ ಟೈಮ್ ಕಾಲಾವಕಾಶ ಇರುತ್ತೆ ಎದೆ ನಾವು ಬಂದ ಮೇಲೆ ಸೊ ಆ ಎರಡು ಅವರಲ್ಲಿ ನಾವು ಬಂದ್ಬಿಟ್ಟು ಹಾಸ್ಪಿಟ್ಲು ಅಥವಾ ಇನ್ನೊಂದು ಕಡೆ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಬೇಕು ಇದು ಬಂದ್ಬಿಟ್ಟು ಅವರು ಹೇಳ್ತಿರೋ ಪ್ರಕಾರ ಸಡನ್ನಾಗಿ ಎದೆ ನಾವು ಬಂತು ಎದೆ ನೋವು ಬಂದ ಮೇಲೆ ಅವರು ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದಾರೆ ವಿದಿನ್ ಹಾಫ್ ಆನ್ ಅವರು ಸೊ ಆ ಅರ್ಧ ಗಂಟೆ ಕೂಡ ಟೈಮ್ ಸಿಕ್ಕಿಲ್ಲ ಅಂದರೆ ಇದು ಮ್ಯಾಸಿವ್ ಅರೆಸ್ಟ್ ಅಂತ ಹೇಳ್ತೀವಿ ಸೊ ಹಾರ್ಟ್ ಕಂಪ್ಲೀಟ್ ಬ್ಲಾಕ್ ಆದಾಗ ಈ ಥರ ಕಂಡೀಷನ್ಸ್ ಆಗುತ್ತೆ ಮ್ಯಾಸಿವ್ ಅರೆಸ್ಟ್ ಅಂತ ಹೇಳ್ತೀವಿ ಸೊ ಇದು ಎಂಗೇಜಲ್ಲಿ ಏನಕ್ಕೆ ಕಂಡು ಬರುತ್ತೆ ಗೊತ್ತಿಲ್ಲ ಈ ಥರ ಎಲ್ಲ ಕಂಡೀಷನ್ಸಲ್ಲಿ ಸೆಡೆಂಟ್ರಿ ಲೈಫ್ ಸ್ಟೈಲ್ ಇತ್ತು ಅಂತ ಅಂದರೆ ಕೆಲವೊಂದ್ಸಲ ಆಗ್ತಿರುತ್ತೆ ಬಟ್ ದುರ್ದೈವ ಅಂತ ಹೇಳ್ಕೊಳ್ಬೇಕಷ್ಟೆ ಎಷ್ಟು ಜನ ಸೆಡೆಂಟ್ರಿ ಲೈಫ್ ಸ್ಟೈಲಲ್ಲಿ ಇರ್ತಾರೆ ಇವಾಗ ಎಷ್ಟು ಅಂದರೆ ನಾವು ತಿಂತಾ ಇರೋ ಆಯಿಲು ಆಯಿಲು ನಾವು ತಿಂತಾಯಿರೋ ಆಯಿಲು ನಾವು ಇರೋ ಅನ್ನ ಇದೆಲ್ಲದರಲ್ಲೂ ನಮಗೆ ಒಳ್ಳೆ ಅಂಶಗಳು ಇಲ್ಲದೇ ಇರುತ್ತೆ ಈ ಥರ ಹಾರ್ಟ್ ಬ್ಲಾಕೇಜ್ ಕಾಣಿಸ್ಕೊಳುತ್ತೆ ಅಂತ ಎಲ್ಲ ಕಡೆಯಿಂದ ಡಾಕ್ಟರ್ಸ್ ಅಭಿಪ್ರಾಯ ಇದು ಬಟ್ ಈ ಏಜಲ್ಲಿ ಒನ್ ಈ ಆಗಿರೋದು ನಾವು ನುಂಗಲಾರದತ್ತು ಇದು ಅಷ್ಟೇ ನಿಮ್ಮ ಹೆಸರು ಡಾಕ್ಟರ್ ಕಾರ್ತಿಕ್ ಅಂತ